ಮಹಾರಾಷ್ಟ್ರ ಕರ್ನಾಟಕ ಗಡಿ ಸಮಸ್ಯೆ ಮತ್ತೆ ಭುಗಿಲೇಳುವ ಸಾಧ್ಯತೆ ಗೋಚರಿಸಿದೆ. ಬೆಳಗಾವಿ ಗಡಿ ವಿವಾದಕ್ಕೆ ತುಪ್ಪ ಸುರಿದ ಆದಿತ್ಯ ಠಾಕ್ರೆ, ಹೋರಾಟದ ಕಾವು ಹೆಚ್ಚಾಗೋಕೆ ಶುರುವಾಗತ್ತೆ. ಅಂದಿನಿಂದ ಆರಂಭವಾದ ಈ ಗಡಿ ವಿವಾದ ಇಂದಿಗೂ ಜೀವಂತವಾಗೇ ಇದೆ. ಕರ್ನಾಟಕ ಮತ್ತು ಕೇಂದ್ರ ಸರ್ಕಾರಗಳು ಆಕ್ಷೇಪವನ್ನು ವ್ಯಕ್ತಪಡಿಸಿತ್ತು. ಅರ್ಜಿ ಸಲ್ಲಿಸೋ ವೇಳೆ ಮಹಾರಾಷ್ಟ್ರ ಸರ್ಕಾರ ಸಾಕಷ್ಟು ಲೋಪ ಎಸಗಿದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಕರ್ನಾಟಕದ ವಿಧಾನಸಭೆ ಚಳಿಗಾಲದ ಅಧಿವೇಶನ ಆರಂಭವಾಗಿರೋ ಹೊತ್ತಿನಲ್ಲೇ ಮಹಾರಾಷ್ಟ್ರ ಕರ್ನಾಟಕ ಗಡಿ ಸಮಸ್ಯೆ ಮತ್ತೆ ಭುಗಿಲೇಳುವ ಸಾಧ್ಯತೆ ಗೋಚರಿಸಿದೆ. 1956ರ ರಾಜ್ಯಗಳ ಮರುವಿಂಗಡಣೆ ಕಾಯ್ದೆಯಡಿ ಭಾಷಾವಾರು ಗಡಿಗಳನ್ನು ಗುರುತಿಸಿದಾಗಿನಿಂದ ಗಡಿಪಟ್ಟಣವಾದ ಬೆಳಗಾವಿ ಕರ್ನಾಟಕದ ಭಾಗ ಆಗಿದೆ. ಆದರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಡುವಿನ ಅಂತಾರಾಜ್ಯ ಗಡಿ ವಿವಾದ ಪ್ರತಿನಿತ್ಯನೂ ಸಹ ಭುಗಿಲೆದ್ದಿದೆ. ಈಗ ಮತ್ತೊಮ್ಮೆ ಈ ವಿವಾದ ಚರ್ಚೆಗೆ ಕಾರಣ ಆಗಿದೆ. ಕಳೆದ ಮಹಾರಾಷ್ಟ್ರ ಅಸೆಂಬ್ಲಿ ಚುನಾವಣೆಯಲ್ಲಿ ಶಿವಸೇನೆಯ ಠಾಕ್ರೆ ಬಣ ಗೆದ್ದ 20 ಶಾಸಕರಲ್ಲಿ ಆದಿತ್ಯ ಠಾಕ್ರೆ ಕೂಡ ಒಬ್ರು. ಮುಂಬೈನ ಮಹಾನಗರ ವ್ಯಾಪ್ತಿಯ ವರ್ಲಿ ಅಸೆಂಬ್ಲಿ ಕ್ಷೇತ್ರದ ಶಾಸಕರಾಗಿರುವಂತಹ ಆದಿತ್ಯ ಠಾಕ್ರೆ ಮಾಜಿ ಸಿಎಂ ಉದ್ಧವ್ ಠಾಕ್ರೆ ಅವರ ಪುತ್ರ ಕೂಡ. ಸೊ ಕೆಲ ದಿನಗಳ ಹಿಂದೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ಗೆ ಪತ್ರ ಬರೆದಿದ್ದ ಆದಿತ್ಯ ಠಾಕ್ರೆ ಬೆಳಗಾವಿ ಮತ್ತು ಕಾರವಾರವನ್ನ ಕೇಂದ್ರಾಡಳಿತ ಪ್ರದೇಶವನ್ನಾಗಿಸುವ ನಿರ್ಣಯವನ್ನ ಮಹಾರಾಷ್ಟ್ರ ಅಸೆಂಬ್ಲಿ ತೆಗೆದುಕೊಳ್ಳುವಂತೆ ಒತ್ತಾಯಿಸಿ ಒಂದು ಪತ್ರವನ್ನ ಬರೆದಿದ್ರು. ಸೊ ನಮಗೆಲ್ಲ ತಿಳಿದಿರೋ ಹಾಗೆ ಬೆಳಗಾವಿ ಮತ್ತು ಕಾರವಾರದ ವಿಚಾರ ಗಂಭೀರವಾಗಿರುತ್ತೆ. ಸೊ ಮರಾಠಿ ಭಾಷಿಕರನ್ನ ರಕ್ಷಿಸಿಕೊಳ್ಳೋದು ಮರಾಠಿಗರಾದ ನಮಗೆಲ್ಲ ಮುಖ್ಯವಾದ ವಿಚಾರ. ಹಾಗಾಗಿ ನಾವೆಲ್ಲ ಸೇರಿ ಬೆಳಗಾವಿ ಮತ್ತು ಕಾರವಾರವನ್ನ ಕೇಂದ್ರಾಡಳಿತ ಪ್ರದೇಶವನ್ನಾಗಿಸುವ ನಿರ್ಣಯವನ್ನ ಸದನದಲ್ಲಿ ಪಾಸ್ ಮಾಡೋಣ ಅಂತ ಮಹಾರಾಷ್ಟ್ರದ ಸಿಎಂಗೆ ಪತ್ರದ ಮೂಲಕ ಒತ್ತಾಯಿಸಿದ್ರು. ಇನ್ನು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನದ ನಡುವೆನೇ ಆದಿತ್ಯ ಠಾಕ್ರೆ ಬರೆದ ಪತ್ರ ಕರ್ನಾಟಕ ಸರ್ಕಾರದ ಕಣ್ಣನ್ನ ಕೆಂಪಾಗಿಸಿತ್ತು. ಸೊ ಇದೊಂದು ಸೂಕ್ಷ್ಮ ವಿಚಾರ, ಬಾಲಿಶ ಹೇಳಿಕೆಗಳನ್ನ ನೀಡದಂತೆ ಆದಿತ್ಯ ಠಾಕ್ರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಚ್ಚರಿಕೆ ಕೊಟ್ಟಿದ್ರು. ಬೆಳಗಾವಿಯನ್ನ ಕೇಂದ್ರಾಡಳಿತ ಪ್ರದೇಶವಾಗಿ ಘೋಷಿಸಬೇಕು ಅನ್ನೋ ಹೇಳಿಕೆ ಅತ್ಯಂತ ಬಾಲಿಶ, ನಮಗೆ ಮಹಾಜನ್ ವರದಿಯೇ ಅಂತಿಮ, ಮಹಾಜನ್ ವರದಿಯನ್ನ ಒಪ್ಕೊಂಡ್ಮೇಲೆ ಮುಗೀತು ಅಂತ ಸಿದ್ದರಾಮಯ್ಯ ಹೇಳಿದ್ರು. ಯಾರೇ ಪುಂಡಾಟಿಕೆ ಮಾಡಿದ್ರು ಸುಮ್ಮನಿರೋದಿಲ್ಲ ಅಂತ ಸಿದ್ದರಾಮಯ್ಯ ವಾರ್ನಿಂಗ್ ಕೂಡ ಕೊಟ್ಟಿದ್ರು. ಮಹಾರಾಷ್ಟ್ರ ಕರ್ನಾಟಕ ನಡುವಿನ ಗಡಿಗುದ್ದಾಟ ಯಾವಾಗಲೂ ಗರಿಗೆದರ್ಕೊಂಡೇ ಇರುತ್ತೆ. ಸಿದ್ದರಾಮಯ್ಯ ಬೆಳಗಾವಿ ವಿಚಾರದಲ್ಲಿ ಮಹಾಜನ್ ವರದಿಯೇ ಅಂತಿಮ ಅಂತ ಪ್ರತಿಪಾದಿಸಿದ್ದಾರೆ. ಹಾಗಾದ್ರೆ ಏನಿದು ಮಹಾಜನ್ ವರದಿ? ಈ ಸಮಿತಿ ರಚನೆಯಾಗಿದ್ದು ಯಾವಾಗ? ಮಹಾಜನ್ ವರದಿಯ ಶಿಫಾರಸುಗಳೇನು? ಬೆಳಗಾವಿ ಗಡಿ ವಿವಾದ ಹಾಗಾದ್ರೆ ಕೊನೆ ಆಗೋದೇ ಇಲ್ವಾ? ಈ ಎಲ್ಲಾ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಇನ್ನೊಂದು ವಿಚಾರವನ್ನ ನಮ್ಮ ವೀಕ್ಷಕರಲ್ಲಿ ಶೇರ್ ಮಾಡಬೇಕು. ನಮ್ಮ eedina.com ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ 3 ಲಕ್ಷ ಚಂದಾದಾರರನ್ನ ಪಡೆಯುತ್ತೆ. ಸೊ eedina.com ಬಗ್ಗೆ ಕೇಳೋಕೆ ನಿಮಗೆ ಸಾವಿರ ಪ್ರಶ್ನೆಗಳಿರ್ಬೋದು, ಅನುಮಾನಗಳಿರ್ಬೋದು. ಯಾವುದೇ ಪ್ರಶ್ನೆಗಳಿದ್ರು, ಏನೇ ಅನುಮಾನ ಇದ್ರೂ ಕೂಡ ನೀವು ಕಮೆಂಟ್ ಮೂಲಕ ಕೇಳ್ಬೋದು. ಪರ್ಟಿಕ್ಯುಲರ್ ಆಗಿ ಒಬ್ಬರಿಗೆ ಕೇಳಬೇಕು ಅಂತ ಇದ್ದಾಗಲೂ ಸಹ ನೀವು ಅವರ ಹೆಸರನ್ನ ಮೆನ್ಷನ್ ಮಾಡಿ ಪ್ರಶ್ನೆಗಳನ್ನ ಕೇಳಬಹುದು.
3 ಲಕ್ಷ ಚಂದಾದಾರರಾದ ನಂತರ ಒಂದು ವಿಡಿಯೋ ಮೂಲಕ ನಿಮ್ಮೆಲ್ಲ ಪ್ರಶ್ನೆ ಅನುಮಾನಗಳಿಗೆ ಇನ್ನೊಂದು ವಿಡಿಯೋ ಮಾಡಿ ನಾವು ಉತ್ತರವನ್ನು ಕೊಡ್ತೇವೆ. ಸೊ ಈಗ ಟಾಪಿಕ್ ಕಡೆಗೆ ಬರೋಣ. ಭಾರತ ಸ್ವಾತಂತ್ರ್ಯಗೊಂಡ ಬಳಿಕ ಭಾಷೆಗಳ ಆಧಾರದಲ್ಲಿ ಒಂದು ಭಾಷೆಯನ್ನು ಮಾತಾಡುವ ಜನ ಇರೋ ಪ್ರದೇಶವನ್ನು ಒಗ್ಗೂಡಿಸಿ ಒಂದು ರಾಜ್ಯ ರಚನೆ ಮಾಡಲಾಯಿತು. ಸೊ ಭಾಷಾವಾರು ಪ್ರಾಂತ್ಯಗಳು ರಚನೆಯಾದ ಬಳಿಕ ಆರಂಭವಾದಂಥ ಗಡಿ ವಿವಾದ ಸುಮಾರು 7 ದಶಕಗಳ ಬಳಿಕವೂ ಸಹ ವಿವಾದವಾಗಿಯೇ ಉಳಿದಿದೆ. ರಾಜ್ಯಗಳನ್ನ ಭಾಷೆಯ ಆಧಾರದಲ್ಲಿ ವಿಂಗಡಿಸೋಕೆ ಹಾಗೂ ಗಡಿ ನಿರ್ಣಯ ಮಾಡೋಕೆ 1953ರ ಡಿಸೆಂಬರ್ 22ಕ್ಕೆ ಕೇಂದ್ರ ಸರ್ಕಾರ ಫಜಲ್ ಅಲಿ ಅವರ ನೇತೃತ್ವದಲ್ಲಿ ರಾಜ್ಯಗಳ ಪುನರ್ವಿಂಗಡಣಾ ಆಯೋಗವನ್ನು ರಚನೆ ಮಾಡಿತ್ತು. ಸೊ ಕರ್ನಾಟಕ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ಕೇರಳ ಸೇರಿ ಒಟ್ಟು 14 ರಾಜ್ಯ ಹಾಗೂ 6 ಕೇಂದ್ರಾಡಳಿತ ಪ್ರದೇಶಗಳ ಗಡಿ ನಿರ್ಣಯ ಮಾಡೋ ಜವಾಬ್ದಾರಿಯನ್ನ ಈ ಸಮಿತಿಗೆ ವಹಿಸಲಾಗಿತ್ತು. ಸೊ ಒಟ್ಟು 3 ಮಂದಿ ಸದಸ್ಯರ ಪೈಕಿ KM Panikkar ಹಾಗೂ HN Kunzru ಅವರು ಇನ್ನಿಬ್ರು ಸಹ ಇದರ ಸದಸ್ಯರು. ಸೊ ಫಜಲ್ ಅಲಿ ಆಯೋಗ ನೀಡಿದಂತಹ ವರದಿ 1955ರ ಡಿಸೆಂಬರ್ 14ಕ್ಕೆ ಲೋಕಸಭೆಯಲ್ಲಿ ಮಂಡನೆ ಆಗತ್ತೆ. ಸೊ ಈ ವರದಿಯ ಅನ್ವಯ ಆಗಿನ ಬಾಂಬೆ ಪ್ರಾಂತ್ಯದ ಭಾಗವಾಗಿದ್ದಂಥ ಬೆಳಗಾವಿ ಕರ್ನಾಟಕಕ್ಕೆ ಸೇರತ್ತೆ. ಸೊ ಅಂದಿನಿಂದಾನು ಶುರುವಾದಂಥ ಈ ಗಡಿ ವಿವಾದ ಇಂದಿಗೂ ಸಹ ಜೀವಂತವಾಗೇ ಇದೆ. ಬೆಳಗಾವಿ ಕರ್ನಾಟಕದ ಭಾಗವಾದ ಬಳಿಕ ಅದು ನಮಗ್ ಸೇರ್ಬೇಕು ಅಂತ ಮೊದಲು ಹೋರಾಟ ಶುರು ಮಾಡಿದ್ದೆ ಮಹಾರಾಷ್ಟ್ರ. ರಾಜ್ಯಗಳ ನಡುವೆ ಇರುವಂತಹ ಗಡಿ ತಕರಾರುಗಳನ್ನ ಇತ್ಯರ್ಥಗೊಳಿಸಬೇಕು ಅಂತ ಮಹಾರಾಷ್ಟ್ರದಲ್ಲಿ ಹೋರಾಟ ಶುರುವಾಗತ್ತೆ. ಖುದ್ದು ಮಹಾರಾಷ್ಟ್ರ ಸರ್ಕಾರನೇ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರೋಕೆ ಶುರು ಮಾಡುತ್ತೆ. ಮಹಾರಾಷ್ಟ್ರ ನಾಯಕರಾದ ಸೇನಾಪತಿ ಬಾಪಟ್ ಅವರು ಅಮರಣಾಂತ ಉಪವಾಸವನ್ನ ಕುಳಿತುಬಿಟ್ರು. ಸೊ ಹೋರಾಟದ ಕಾವು ಹೆಚ್ಚಾಗೋಕ್ ಶುರುವಾಯಿತು. ಮಹಾರಾಷ್ಟ್ರ ಸರ್ಕಾರದ ಒತ್ತಾಯಕ್ಕೆ ಮಣಿದ ಕೇಂದ್ರ ಸರ್ಕಾರ 1966ರ ಅಕ್ಟೋಬರ್ನಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ಮೆಹರ್ ಚಂದ್ ಮಹಾಜನ್ ಅವರ ನೇತೃತ್ವದಲ್ಲಿ ತಜ್ಞರ ಸಮಿತಿಯನ್ನು ರಚನೆ ಮಾಡಿತ್ತು. ಸೊ ಈ ಸಮಿತಿಯ ಹೆಸರೇ ಮಹಾಜನ್ ಸಮಿತಿ ಅಥವಾ ಮಹಾಜನ್ ಆಯೋಗ. ಈ ಮಹಾಜನ್ ಮೂಲತಃ ಪಂಜಾಬ್ನವರು. ಸೊ ಈ ಸಮಿತಿ ರಚನೆ ಆದಾಗ ಅಂದಿನ ಮಹಾರಾಷ್ಟ್ರ ಮುಖ್ಯಮಂತ್ರಿಯಾಗಿದ್ದ PV Nayak ಅವರು ವರದಿಯಲ್ಲಿ ಏನೇ ಹೇಳಿದ್ರು ಸಹ ನಾವದನ್ನ, ಅಂದ್ರೆ ಮಹಾರಾಷ್ಟ್ರ ಅದನ್ನ ಒಪ್ಕೊಳ್ಳತ್ತೆ ಅಂತ ಹೇಳಿದ್ರು. ಸೊ ಕರ್ನಾಟಕ, ಮಹಾರಾಷ್ಟ್ರ, ಕೇರಳ ನಡುವಿನ ಗಡಿ ಸಮಸ್ಯೆಯನ್ನ ಪರಿಹರಿಸೋ ಜವಾಬ್ದಾರಿಯನ್ನ ಈ ಸಮಿತಿಗೆ ವಹಿಸಲಾಯಿತು. ಸುಮಾರು ವರ್ಷಗಳ ಕಾಲ ಅಧ್ಯಯನ ನಡೆಸಿದಂಥ ಈ ತಂಡ 1967ರ ಆಗಸ್ಟ್ನಲ್ಲಿ ತನ್ನ ವರದಿಯನ್ನು ಸಲ್ಲಿಸುತ್ತೆ. ಸೊ ವರದಿಯನ್ನು ಸಲ್ಲಿಸೋದಕ್ಕೂ ಮೊದಲು ಈ ಮೂರೂ ರಾಜ್ಯಗಳ ಗಡಿ ಭಾಗಗಳಿಗೆ ಭೇಟಿ ಕೊಟ್ಟ ಈ ಆಯೋಗದ ತಂಡ ಗಡಿ ಪ್ರದೇಶದ ಊರುಗಳನ್ನ ಸಂದರ್ಶಿಸುತ್ತೆ. ಜನಸಾಮಾನ್ಯರ, ಸಂಘ ಸಂಸ್ಥೆಗಳ ನಾಯಕರ ಅಭಿಪ್ರಾಯವನ್ನ ಆಲಿಸಿ ಸುಮಾರು 2240 ಮನವಿಗಳನ್ನ ಸ್ವೀಕರಿಸಿತ್ತು. ಸೊ ಈ ವರದಿಯಲ್ಲಿ ಮಹಾರಾಷ್ಟ್ರ ತನ್ನದು ಅಂತ ಹೇಳ್ಕೊಳ್ತಾ ಇದ್ದಂಥ 247 ಹಳ್ಳಿಗಳು ಕರ್ನಾಟಕದ್ದೇ ಅಂತ ಹೇಳಲಾಯಿತು. ಸೊ ಬೆಳಗಾವಿ ಕೂಡ ಕರ್ನಾಟಕಕ್ಕೆ ಸೇರ್ಬೇಕು ಅಂತ ವರದಿಯಲ್ಲಿ ಉಲ್ಲೇಖಿಸಲಾಯಿತು. ಇದು ಮಹಾರಾಷ್ಟ್ರಕ್ಕೆ ಭಾರೀ ಮುಖಭಂಗವನ್ನ ಉಂಟು ಮಾಡಿತ್ತು. ಆವರೆಗೆ ವರದಿಯ ಶಿಫಾರಸುಗಳು ಏನೇ ಇದ್ರೂ ಸ್ವೀಕರಿಸೋದಾಗಿ ಹೇಳಿದಂತ ಮಹಾರಾಷ್ಟ್ರ ಬೆಳಗಾವಿ ತನಗೆ ಸೇರೋದಿಲ್ಲ ಅಂತ ಗೊತ್ತಾದ ತಕ್ಷಣ ವರದಿಯನ್ನ ತಿರಸ್ಕರಿಸತ್ತೆ.
ಸೊ ವರದಿಯ ಶಿಫಾರಸುಗಳನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಮೊಂಡುವಾದವನ್ನ ಮಂಡಿಸಿತ್ತು. ಸೊ ಇದಾದ ಬಳಿಕ ಗಡಿ ವಿವಾದ ತೀವ್ರ ಸ್ವರೂಪವನ್ನ ಪಡೆದು ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಹೋಗುತ್ತೆ. ಇಂದಿಗೂ ಸಹ ಈ ಪ್ರಕರಣ ಇತ್ಯರ್ಥ ಆಗದೇನೆ ಹಾಗೆ ಉಳಿದಿದೆ. ಸೊ ಈ ಮಧ್ಯೆ ಮಹಾರಾಷ್ಟ್ರ ಸರ್ಕಾರ ಆಗಾಗ ಬೆಳಗಾವಿ ತನ್ನದು ಅಂತ ವಾದ ಮಂಡಿಸ್ತಾನೆ ಇರತ್ತೆ. ಸೊ ಈ ಮಹಾಜನ್ ವರದಿಯಲ್ಲಿ ತನಗೆ ಲಾಭ ಆಗ್ಬಹುದು ಅಂತ ಅನ್ಕೊಂಡಿದ್ದಂತ ಮಹಾರಾಷ್ಟ್ರಕ್ಕೆ ಭಾರಿ ನಿರಾಸೆ ಆಗತ್ತೆ. ದಕ್ಷಿಣ ಸೋಲಾಪುರದ 65 ಹಳ್ಳಿಗಳು, ಸಂಪೂರ್ಣ ಅಕ್ಕಲಕೋಟೆ ತಾಲೂಕು, ಜತ್ತಾ ತಾಲೂಕಿನ 44 ಹಳ್ಳಿಗಳು, ಗಡಹಿಂಗ್ಲಜ ತಾಲೂಕಿನ 15 ಹಳ್ಳಿಗಳು ಕರ್ನಾಟಕಕ್ಕೆ ಸೇರಬೇಕು ಅಂತ ಸಮಿತಿ ಶಿಫಾರಸ್ ಮಾಡಿತ್ತು. ಇನ್ನು ಈ ಕಡೆ ಕಾಸರಗೋಡಿನಲ್ಲಿ ಕೇರಳದ ಚಂದ್ರಗಿರಿ ಈ ನದಿಯ ಉತ್ತರ ಭಾಗಗಳಾದ ಕುಂಬ್ಳೆ, ಕಾಸರಗೋಡು ಸಹಿತ ಕರ್ನಾಟಕಕ್ಕೆ ಸೇರಬೇಕು ಅಂತ ಶಿಫಾರಸ್ ಮಾಡುತ್ತೆ. ಸೊ ಕರ್ನಾಟಕ ಈ ಶಿಫಾರಸನ್ನ ಒಪ್ಕೊಳ್ಳುತ್ತೆ. ಇದೇ ವೇಳೆ ಈ ಶಿಫಾರಸಿನಿಂದ ಕರ್ನಾಟಕಕ್ಕೆ ಲಾಭದ ಜೊತೆಗೆ ಒಂದಿಷ್ಟು ಪ್ರದೇಶಗಳು ನಷ್ಟ ಕೂಡ ಆಗಿತ್ತು. ಇನ್ನು ಬೆಳಗಾವಿ ತಾಲೂಕಿನ 12 ಹಳ್ಳಿಗಳು, ಖಾನಾಪುರ ತಾಲೂಕಿನ 152 ಹಳ್ಳಿ, ಚಿಕ್ಕೋಡಿ, ನಿಪ್ಪಾಣಿ ತಾಲೂಕಿನ 41 ಹಳ್ಳಿ, ಹುಕ್ಕೇರಿ ತಾಲೂಕಿನ 9 ಹಳ್ಳಿ, ಇನ್ನು ಇತಿಹಾಸ ಪ್ರಸಿದ್ಧ ನಂದಗಡ, ಕಕ್ಕಸ್ಕೊಪ್ಪ ಜಲಾಶಯ ಇವೆಲ್ಲವೂ ಸಹ ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತ ಈ ಶಿಫಾರಸಿನಲ್ಲಿ ಹೇಳಲಾಗಿತ್ತು. ಇದ್ರ ಜೊತೆಗೆ ಚಂದ್ರಗಿರಿ ನದಿಯ ಉತ್ತರ ಭಾಗ ಬಿಟ್ಟು ಇಡೀ ಕಾಸರಗೋಡು ಕೇರಳಕ್ಕೆ ಸೇರಬೇಕು ಅಂತ ವರದಿಯಲ್ಲಿ ಹೇಳಿತ್ತು. ಸೊ ಇಷ್ಟಾಗಿನೂ ಕರ್ನಾಟಕ ಈ ವರದಿಯನ್ನು ಒಪ್ಕೊಂಡಿತ್ತು. ಆದ್ರೆ ಬೆಳಗಾವಿಯನ್ನ ಕಳ್ಕೊಂಡಂತ ಮಹಾರಾಷ್ಟ್ರ ಇಂದಿಗೂ ಸಹ ಇದರ ವಿರುದ್ಧ ಅಪಸ್ವರವನ್ನ ಎತ್ತಾನೆ ಬಂದಿದೆ. ಬೆಳಗಾವಿ, ನಿಪ್ಪಾಣಿ, ಖಾನಾಪುರ್, ಬೀದರ್, ಕಾರವಾರ ಸೇರಿದಂತೆ ಕರ್ನಾಟಕದ ಗಡಿ ಭಾಗಗಳು ತನ್ನಲ್ಲಿ ವಿಲೀನ ಆಗಬೇಕು ಅಂತ ಕೋರಿ ಅರ್ಜಿ ಸಲ್ಲಿಸೋ ವೇಳೆಯೂ ಸಹ ಮಹಾರಾಷ್ಟ್ರ ಸರ್ಕಾರ ಸಾಕಷ್ಟು ಲೋಪ ಎಸಗಿದೆ. ಇಂಥದ್ದೊಂದು ಪ್ರಮುಖ ಅರ್ಜಿಯನ್ನು ಸಲ್ಲಿಸೋ ಟೈಮ್ನಲ್ಲಿ ಪ್ರಾಥಮಿಕ ನಿಯಮಗಳನ್ನು ಸಹ ಇದು ಅನುಸರಿಸದೆ ಅರ್ಜಿಯನ್ನು ಸಲ್ಲಿಸಿ ವರ್ಷದ ನಂತರ ಅದಕ್ಕೆ ಮಾಫಿ ಕೋರಿ ಮತ್ತೊಂದು ಅರ್ಜಿ ಸಲ್ಲಿಸಿದೆ. ಇನ್ನು ದಾವೆ ಹೂಡೋ ಟೈಮ್ನಲ್ಲಿ ಕನಿಷ್ಠ ಒಂದು ತಿಂಗಳ ಮೊದಲು ಪ್ರತಿವಾದಿಗಳಿಗೆ ನೋಟಿಸ್ ನೀಡಬೇಕು ಅನ್ನೋ ನಿಯಮವನ್ನು ಪಾಲಿಸದೇನೆ ನೇರವಾಗಿ ದಾವೆಯನ್ನು ದಾಖಲಿಸಿದೆ. ಇನ್ನು ಲಿಮಿಟೇಷನ್ ಆಕ್ಟ್ ಪ್ರಕಾರ ಯಾವುದೇ ದಾವೆ ಹೂಡೋದಕ್ಕೂ ಸಹ ಒಂದು ಕಾಲಮಿತಿ ಇರುತ್ತೆ. ಇನ್ನು ವಿಳಂಬವಾಗಿ ದಾವೆ ಹೂಡೋದಾದಲ್ಲಿ ಅದಕ್ಕೆ ಸಮರ್ಥನೀಯ ಕಾರಣಗಳನ್ನು ಸಹ ನೀಡಬೇಕಾಗತ್ತೆ. ಆದರೆ ಯಾವುದೇ ಕಾರಣವನ್ನ ನೀಡದೆ 50 ವರ್ಷಗಳಷ್ಟು ವಿಳಂಬವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಮಹಾರಾಷ್ಟ್ರ ದಾವೆಯನ್ನ ಹೂಡಿದೆ. ಇನ್ನು ಒಂದು ರಾಜ್ಯದ ಭೂ ಪ್ರದೇಶ ತನಗೇ ಸೇರ್ಬೇಕು ಅಂತ ಕೋರಿ ಮತ್ತೊಂದು ರಾಜ್ಯ ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡೋಕೆ ಅವಕಾಶನೇ ಇಲ್ಲ. ಆದರೆ ಮಹಾರಾಷ್ಟ್ರ ಹಾಗೆ ನೇರವಾಗಿ ಕೇಳಿತು. ಇನ್ನು ಮಾಫಿ ಅರ್ಜಿಯ ವಿಚಾರಣೆಗೂ ಮಹಾರಾಷ್ಟ್ರ ಬಂದಿರಲಿಲ್ಲ. ಇನ್ನು ಅರ್ಜಿಯಲ್ಲಿನ ಲೋಪಗಳನ್ನ ತಿದ್ದುಪಡಿ ಮಾಡಿ ಸರಿಪಡಿಸೋಕು ಯತ್ನ ಮಾಡಿ ಮಹಾರಾಷ್ಟ್ರ 2007ರಲ್ಲಿ ಮತ್ತೊಮ್ಮೆ ಅರ್ಜಿ ಸಲ್ಲಿಸುತ್ತೆ. ಅಷ್ಟೇ ಅಲ್ಲ, ತನ್ನ ಮೊದಲ ಅರ್ಜಿಯಲ್ಲಿನ ಹಲವು ತಪ್ಪುಗಳಿಗೆ ತಿದ್ದುಪಡಿಯನ್ನು ಸಹ ಮಾಡುತ್ತೆ. ಸೊ ಮಾಫಿ ಕೋರಿದ ಹಾಗೂ ತಿದ್ದುಪಡಿ ಮಾಡಿದ ಅರ್ಜಿಗಳ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಈವರೆಗೆ ಕೈಗೆತ್ತಿಕೊಂಡಿಲ್ಲ. ಸೊ ಇವೆಲ್ಲವುಗಳಿಗೆ ಕರ್ನಾಟಕ ಮತ್ತು ಕೇಂದ್ರ ಸರ್ಕಾರಗಳು ಆಕ್ಷೇಪವನ್ನ ವ್ಯಕ್ತಪಡಿಸಿತು. ಸುಪ್ರೀಂ ಕೋರ್ಟ್ ನೇಮಿಸಿದ ನ್ಯಾಯಮೂರ್ತಿ ಸರಿನ್ ಅವರು ಮಹಾರಾಷ್ಟ್ರದ ಅರ್ಜಿಯ ಸಮರ್ಥನೀಯತೆ ಅಧ್ಯಯನ ಮಾಡುವಾಗ ಕರ್ನಾಟಕ ಈ ಲೋಪಗಳಿಗೆಲ್ಲ ಅವರೆದುರು ಮತ್ತೊಮ್ಮೆ ಆಕ್ಷೇಪವೆತ್ತಬೇಕು.
ಅಷ್ಟೇ ಅಲ್ಲ, ಕರ್ನಾಟಕ ಸರ್ಕಾರ ಮರಾಠಿ ಭಾಷಿಕರ ಮೇಲೆ ದೌರ್ಜನ್ಯ ಎಸಗ್ತಾ ಇದೆ ಅಂತ ಮಹಾರಾಷ್ಟ್ರ ಸಿದ್ಧಪಡಿಸಿರುವ ಹಲವಾರು ಸುಳ್ಳು ದಾಖಲೆಗಳನ್ನ ಎತ್ತಿ ತೋರಿಸಬೇಕು ಅನ್ನೋದು ತಜ್ಞರ ಸಲಹೆಯಾಗಿತ್ತು. ಇನ್ನು ಮಹಾಜನ್ ವರದಿ ಪೂರ್ಣವಾಗಿ ಜಾರಿಯಾದ್ರೆ ಕೇರಳದ ಕಾಸರಗೋಡು ಕರ್ನಾಟಕದಲ್ಲಿ ವಿಲೀನ ಆಗತ್ತೆ. ಇದಕ್ಕೆ ಕೇರಳ ಕೂಡ ಒಪ್ಪೋಕ್ ಸಾಧ್ಯ ಇಲ್ಲ. ಇನ್ನು ಪ್ರತಿ ವರ್ಷ ಬೆಳಗಾವಿ ಅಧಿವೇಶನದ ಟೈಮ್ನಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ MES ಖ್ಯಾತೆ ತೆಗೆಯೋದನ್ನ ರೂಢಿ ಮಾಡ್ಕೊಂಡ್ಬಿಟ್ಟಿದೆ. ಅದರಂತೆ ಈ ಬಾರಿಯೂ ಸಹ ಬೆಳಗಾವಿಯಲ್ಲಿ ಮಹಾಮೇಳಾವ್ ನಡೆಸ್ತಾ ಇದ್ದಂಥ MES ಸಂಘಟನೆಯವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. MESನವರು ಸಂಭಾಜಿ ವೃತ್ತದ ಬಳಿ ಮಹಾಮೇಳಾವನ್ನ ನಡೆಸಿದ್ರು. ಸೊ ಇನ್ನು ಅಧಿವೇಶನ ನಡೀತಿರೋ ಕಾರಣಕ್ಕೆ ಯಾವುದೇ ಪ್ರತಿಭಟನೆಗಳಿಗೆ ಅವಕಾಶ ಇಲ್ಲದೆ ಇರೋದ್ರಿಂದ ಇವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. ಬೆಳಗಾವಿ ಪೊಲೀಸ್ ಕಮಿಷನರ್ ಯಡಾ ಮಾರ್ಟಿನ್ ಅವರು ಈಗಾಗಲೇ ನಿಷೇಧಾಜ್ಞೆಯನ್ನ ಜಾರಿ ಮಾಡಿದ್ದಾರೆ. ಡಿಸೆಂಬರ್ 9ರಿಂದ ಡಿಸೆಂಬರ್ 20ರವರೆಗೆ ಇಲ್ಲಿ 4 ಪೊಲೀಸ್ ಸ್ಟೇಷನ್ಗಳ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿರುತ್ತೆ. ಸೊ ಹಾಗಾಗಿ ಪ್ರತಿಭಟನೆಗಳನ್ನ ಹತ್ತಿಕ್ಕೋ ಕೆಲಸ ಬೆಳಗಾವಿಯಲ್ಲಿ ನಡೀತಾ ಇದೆ. ಇನ್ನು ನ್ಯಾಯಮೂರ್ತಿ ಮೆಹರ್ ಚಂದ್ ಮಹಾಜನ್ ಅವರ ವರದಿಯನ್ನ, ಶಿಫಾರಸುಗಳನ್ನ ಅನುಷ್ಠಾನ ಮಾಡಬೇಕು ಅನ್ನೋ ಕರ್ನಾಟಕದ ಒತ್ತಾಯ ಹಾಗೇನೆ ಉಳಿದಿದೆ. ಗಡಿ ವಿಚಾರವನ್ನೇ ಪ್ರಮುಖವಾಗಿ ಇಟ್ಕೊಂಡಿರುವಂತಹ MES ಪುಂಡಾಟ ಮಾಡ್ತಾನೆ ಮಹಾರಾಷ್ಟ್ರದಲ್ಲಿ ಒಂದು ಶಕ್ತಿಯಾಗಿ ಬೆಳೆದಿದೆ. 1983ರಲ್ಲಿ ಬೆಳಗಾವಿಯ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದಂತಹ MES ಸದಸ್ಯರು ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅನ್ನೋ ಬೇಡಿಕೆ ಇಟ್ಟಿದ್ರು. 1986ರಲ್ಲಿ ಖಾನಾಪುರ್ ಸೇರಿದಂತೆ ಕೆಲವೆಡೆ MES ಪ್ರಾಬಲ್ಯವುಳ್ಳಂಥ ಸ್ಥಳೀಯ ಆಡಳಿತ ಸಂಸ್ಥೆಗಳಲ್ಲಿ ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಬೇಕು ಅನ್ನೋ ವಿವಾದಿತ ಠರಾವನ್ನ ಅಂಗೀಕರಿಸಿದ್ರು. ಈ MES ಸದಸ್ಯರ ನಿಲುವನ್ನ ಖಂಡಿಸಿ ಕನ್ನಡ ಪರ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡೋಕೆ ಶುರು ಮಾಡಿತ್ತು. ಸೊ ಈ ಹೋರಾಟದ ಕಾವು 1990, 1996ರ ಅವಧಿಯಲ್ಲಿ ಉಗ್ರ ರೂಪವನ್ನು ಪಡೆದಿತ್ತು. ಗಡಿ ವಿಚಾರವಾಗಿ ಆರಂಭವಾದಂಥ ಈ ಹಿಂಸಾಚಾರ 9 ಜನರನ್ನ ಬಲಿ ತೆಗೆದುಕೊಂಡಿತ್ತು. ಸೊ ನಂತರದ ದಿನಗಳಲ್ಲಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಕನ್ನಡ ಚಳವಳಿಗಾರರ ಸಂಘ ಅಸ್ತಿತ್ವಕ್ಕೆ ಬರುತ್ತೆ. ಸೊ ಬೆಳಗಾವಿ ನಗರದ ಎಲ್ಲಾ ಸರ್ಕಾರಿ ಕಚೇರಿ ಹಾಗೂ ಅಂಗಡಿಗಳ ಮೇಲೆ ಮರಾಠಿ ಹೆಸರು ಬದಲು ಕನ್ನಡದ ಹೆಸರನ್ನ ಬರಿಬೇಕು ಅಂತ ಸಂಘ ಸರ್ಕಾರವನ್ನ ಆಗ್ರಹಿಸುತ್ತೆ. ಅಷ್ಟೇ ಅಲ್ಲ, ಅಂದಿನ ಮುಖ್ಯಮಂತ್ರಿ HD Deve Gowda ಅವರಿಗೂ ಸಹ ಮನವಿಯನ್ನ ಸಲ್ಲಿಸಲಾಗತ್ತೆ. ಇದಕ್ಕೆ ರಾಜ್ಯ ಸರ್ಕಾರ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸುತ್ತೆ. ಇದಕ್ಕೆ ಮರಾಠಿ ಪರ ಸಂಘಟನೆಗಳು ಆಕ್ಷೇಪವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ನಡೆಸಿದ್ವು. ಹೀಗೆ ಗಡಿ ವಿಚಾರ ಒಂದಲ್ಲ ಒಂದು ಘಟನೆಗೆ ಬೆಳಗಾವಿ ಸಾಕ್ಷಿಯಾಗತ್ತೆ. ನಂತರ ಈ ಪ್ರಕರಣ 2004ರಲ್ಲಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುತ್ತೆ. ಸೊ ಉಳಿದೆಲ್ಲ ರಾಜ್ಯಗಳ ಗಡಿ ವ್ಯಾಜ್ಯ ಒಂದಾದ್ರೆ ಮಹಾರಾಷ್ಟ್ರದೊಂದಿಗಿನ ವ್ಯಾಜ್ಯ ಒಂದ್ ರೀತಿ. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಗಡಿ ವಿವಾದಕ್ಕೆ ಸಂಬಂಧಿಸಿದಂತೆ 4 ಪ್ರತ್ಯೇಕ ಅಧ್ಯಯನಗಳು ನಡೆದಿದೆ. ಕಳೆದ 2000ನೇ ಇಸ್ವಿಯಲ್ಲಿ ಡಾಕ್ಟರ್ DM Nanjundappa ಅವರು ಗಡಿನಾಡು ವರದಿಯನ್ನು ಸಲ್ಲಿಸಿದ್ರು. ನಂತರ ಅದೇ ವರ್ಷ ಕನ್ನಡ ಹೋರಾಟಗಾರ ವಾಟಾಳ್ ನಾಗರಾಜ್ ಅವರು ಗಡಿನಾಡು ಮಧ್ಯಂತರ ವರದಿಯನ್ನು ಸಲ್ಲಿಸಿದ್ರು. ಮುಂದೆ 2002ರಲ್ಲಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಗಡಿನಾಡು ಅಧ್ಯಯನ ವರದಿಯನ್ನು ಸಲ್ಲಿಸಿದ್ರು. 2006ರಲ್ಲಿ ಮುಖ್ಯಮಂತ್ರಿ ಚಂದ್ರ ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ಗಡಿ ಕನ್ನಡಿಗರ ಕಥೆ ವ್ಯಥೆ ಅನ್ನೋ ವರದಿಯನ್ನ ಸಲ್ಲಿಸಿದ್ರು. ಒಟ್ಟು 4 ಪ್ರತ್ಯೇಕ ಅಧ್ಯಯನಗಳು ಇದೇ ಗಡಿ ವಿವಾದದ ಕುರಿತು ನಡೆದಿದೆ. ಅಷ್ಟೇ ಅಲ್ಲ, 2001 ಹಾಗೂ 2011ರಲ್ಲಿ ಗಡಿ ಭಾಷೆಯ ಗಣತಿಯಲ್ಲಿಯೂ ಸಹ ಬೆಳಗಾವಿಯಲ್ಲಿ ಕನ್ನಡ ಮಾತನಾಡುವ ಜನರೇ ಹೆಚ್ಚಿಗೆ ಇದ್ದಾರೆ ಅನ್ನೋದು ಪತ್ತೆ ಆಗಿತ್ತು. ಸೊ ಬೆಳಗಾವಿಯ ಪ್ರದೇಶದ ಗಡಿ ಭಾಷಾ ಗಣತಿ ಪ್ರಕಾರ ಕೆಲವೇ ಕೆಲವು ಪ್ರದೇಶಗಳನ್ನು ಹೊರತುಪಡಿಸಿ ಕನ್ನಡಿಗರೇ ಹೆಚ್ಚು ವಾಸಿಸುವಂತ ಜನರಿದ್ದಾರೆ ಅಂತ ಗೊತ್ತಾಗಿದೆ. ಸೊ ಇದಿಷ್ಟು ಬೆಳಗಾವಿಯ ಗಡಿ ವಿವಾದ ಎಲ್ಲಿ ಶುರುವಾಗಿ ಎಲ್ಲಿ ತನಕ ಬಂದು ನಿಂತಿದೆ ಅನ್ನೋದನ್ನ ನೋಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.